ಕನ್ನಡ ಪ್ರಥಮ ಭಾಷೆ 5ನೇ ತರಗತಿ ಪಠ್ಯಾಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಥವಾ LBA. ಪಾಠ 3, ನಮ್ಮ ಮಾತು ಕೇಳಿ ಪ್ರಶ್ನೆ ಮತ್ತು ಉತ್ತರಗಳು. ಮುಖ್ಯ ಪ್ರಶ್ನೆ 1, ಬಿಟ್ಟ ಸ್ಥಳವನ್ನು ಸರಿಯಾದ ಉತ್ತರದಿಂದ ಆರಿಸಿ ಭರ್ತಿ ಮಾಡಿ. 1, ಡ್ಯಾಶ್ ಉತ್ತಮ ನಾಯಕತ್ವದ ಗುಣ ಹೊಂದಿತ್ತು. ಆಯ್ಕೆಗಳು ನರಿ, ಜಿಂಕೆ, ಕೋತಿ, ಆನೆ. ಸರಿಯಾದ ಆಯ್ಕೆ ಆನೆ. ಆನೆ ಉತ್ತಮ ನಾಯಕತ್ವದ ಗುಣ ಹೊಂದಿತ್ತು. 2, ನೀರು ಒಂದು ಡ್ಯಾಶ್ ಸಂಪತ್ತು. ಆಯ್ಕೆಗಳು ಅಮೂಲ್ಯ, ಚಿಕ್ಕ, ದೊಡ್ಡ, ಸರಳ. ಸರಿಯಾದ ಆಯ್ಕೆ ಅಮೂಲ್ಯ. ನೀರು ಒಂದು ಅಮೂಲ್ಯ ಸಂಪತ್ತು. 3, ಮದ್ದು ಗುಂಡು ಸಿಡಿಸಬೇಡಿ, ಡ್ಯಾಶ್ ಅನ್ನು ಕೆಡಿಸಬೇಡಿ. ಆಯ್ಕೆಗಳು ಪರಿಸರ, ಶಾಂತಿ, ಸುಖ, ಕಾಡು. ಸರಿಯಾದ ಆಯ್ಕೆ ಶಾಂತಿ. ಮದ್ದು ಗುಂಡು ಸಿಡಿಸಬೇಡಿ, ಶಾಂತಿಯನ್ನು ಕೆಡಿಸಬೇಡಿ. 4, ದಯೆ ಇರಲಿ ಡ್ಯಾಶ್ ಪ್ರಾಣಿಗಳಲ್ಲಿ. ಆಯ್ಕೆಗಳು 1, ಸಕಲ, ಸುಂದರ, ಕರುಣೆ. ಸರಿಯಾದ ಆಯ್ಕೆ ಸಕಲ. ದಯೆ ಇರಲಿ ಸಕಲ ಪ್ರಾಣಿಗಳಲ್ಲಿ. ಮುಖ್ಯ ಪ್ರಶ್ನೆ 2, ಯೋಚಿಸಿ ಒಂದು ಪದದಲ್ಲಿ ಉತ್ತರಿಸಿ. 5, ಕೋವಿಗಳಲ್ಲಿ ತುಂಬುವ ಸ್ಫೋಟಕದ ಪುಡಿ. ಉತ್ತರ ಮದ್ದು. 6, ವಿವರ ಬರೆದು ಹಾಕುವ ಹಲಗೆ. ಉತ್ತರ ಫಲಕ. 7, ದೀಪಾವಳಿ ಹಬ್ಬದಲ್ಲಿ ಹಾಗೂ ಉತ್ಸವಾದಿಗಳಲ್ಲಿ ಆರಿಸುವ ಸಿಡಿಮದ್ದು. ಉತ್ತರ ಪಟಾಕಿ. ಮುಖ್ಯ ಪ್ರಶ್ನೆ 3, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? 8, ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ. ಈ ಮಾತನ್ನು ಎತ್ತು ಸಭೆಗೆ ಹೇಳಿತು. 9, ನಾವು ರೈತರಿಗೂ ನಿಮಗೂ ಮಿತ್ರರು. ಈ ಮಾತನ್ನು ಎರೆಹುಳು ಸಭೆಗೆ ಹೇಳಿದ್ದು. 10, ನಾವು ನಿಮ್ಮೊಂದಿಗೆ ಇದ್ದೇವೆ, ನಮ್ಮನ್ನು ಮುದ್ದಿಸಿರಿ. ಈ ಮಾತನ್ನು ಬೆಕ್ಕು ಸಭೆಗೆ ಹೇಳಿತು. 11, ನಮ್ಮ ಹೃದಯವೇ ಸಿಡಿದು ಹೋದಂತಾಗುತ್ತದೆ. ಈ ಮಾತನ್ನು ಕೋತಿ ಸಭೆಗೆ ಹೇಳಿತು. ಮುಖ್ಯ ಪ್ರಶ್ನೆ 4, ಈ ಕೆಳಗೆ ಸೂಚಿಸಿರುವ ಸ್ಥಳಗಳಲ್ಲಿ ನೀವು ನೋಡಿದ ಸೂಚನಾ ಫಲಕಗಳ ಮೇಲಿರುವ ಬರಹಗಳನ್ನು ಬರೆ. ಉದಾಹರಣೆಗೆ ಆಸ್ಪತ್ರೆ, ನಿಶಬ್ದವಾಗಿರಿ, ಶಾಲೆ, ಸಾಲಾಗಿ ಬನ್ನಿ, ನಿಶಬ್ದವಾಗಿರಿ, ಸರತಿಯನ್ನು ಅನುಸರಿಸಿ, ಶೌಚಾಲಯ, ಸ್ವಚ್ಛತೆಯನ್ನು ಕಾಪಾಡಿ, ಕಸವನ್ನು ಕಸದ ಬುಟ್ಟಿಯಲ್ಲಿ ಹಾಕಿ, ಕೈಯನ್ನು ಸ್ವಚ್ಛಗೊಳಿಸಿ. 14, ಉದ್ಯಾನವನ, ಹೂವನ್ನು ಕೀಳಬೇಡಿ, ನೀರು ಅಮೂಲ್ಯವಾದುದು, ಮಿತವಾಗಿ ಬಳಸಿ. ಮುಖ್ಯ ಪ್ರಶ್ನೆ 5, 2-3 ವಾಕ್ಯದಲ್ಲಿ ಉತ್ತರ ಬರೆ. ಪ್ರಶ್ನೆ 15, ಪ್ರಾಣಿಗಳನ್ನು ನಾವು ಏಕೆ ಪ್ರೀತಿಸಬೇಕು? ಉತ್ತರ, ಪ್ರಾಣಿಗಳು ನಮ್ಮಂತೆ ಜೀವಿಗಳು, ಅವುಗಳು ಮಾತನಾಡುವುದಿಲ್ಲ. ಅವುಗಳಿಗೂ ನಾವು ದಯೆ, ಪ್ರೀತಿ, ಕರುಣೆಯನ್ನು ತೋರಿಸಬೇಕು. ಮುಖ್ಯವಾಗಿ ಆಹಾರವನ್ನು ನೀಡಬೇಕು. ಅವುಗಳನ್ನು ಎಂದಿಗೂ ಹಿಂಸೆ ಮಾಡಬಾರದು. ನಮ್ಮ ಮನೆಯಲ್ಲಿ ನಾಯಿ, ಬೆಕ್ಕು ಅಥವಾ ಗಿಳಿ ಇದ್ದರೆ ಅವು ನಮ್ಮ ಜೊತೆ ಆಟವಾಡುತ್ತವೆ. ನಮಗೆ ಬೇಸರವಾದಾಗ ನಮ್ಮ ಹತ್ತಿರ ಬಂದು ಸಂತೋಷಪಡಿಸುತ್ತವೆ. ಅವುಗಳು ನಮ್ಮನ್ನು ಬಹಳ ಇಷ್ಟಪಡುತ್ತವೆ.
ಪ್ರಶ್ನೆ 16, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ಎರೆಹುಳುವಿಗೆ ಹೇಗೆ ಸಹಾಯ ಮಾಡುವಿರಿ? ಉತ್ತರ: ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ಹಾಗೂ ಎರೆಹುಳುವಿಗೆ ಸಹಾಯ ಮಾಡಲು ಸಾವಯವ ಗೊಬ್ಬರವನ್ನು, ಹಸಿ ಕಸವನ್ನು ಬಳಸುತ್ತೇವೆ. ರಾಸಾಯನಿಕ ಔಷಧಿ ಇಲ್ಲವೇ ಕ್ರಿಮಿನಾಶಕವನ್ನು ಹಾಗೂ ರಾಸಾಯನಿಕ ಗೊಬ್ಬರವನ್ನು ಬಳಸುವುದಿಲ್ಲ. ಈ ಮೂಲಕ ಎರೆಹುಳುವಿಗೆ ಸಹಾಯ ಮಾಡುತ್ತೇನೆ. ಮುಖ್ಯ ಪ್ರಶ್ನೆ 6, ಸಮಾನಾರ್ಥಕ ಪದಗಳನ್ನು ಬರೆ. 17, ಅಧಿಪತಿ. ಸಮಾನಾರ್ಥಕ ಪದ ರಾಜ, ನಾಯಕ. 18, ಮಂಗ. ಸಮಾನಾರ್ಥಕ ಪದ ಕೋತಿ, ವಾನರ. 19, ಕಾಡು. ಸಮಾನಾರ್ಥಕ ಪದ ಅರಣ್ಯ, ಅಡವಿ. ಮುಖ್ಯ ಪ್ರಶ್ನೆ, ಈ ಕೆಳಗಿನ ಭಿತ್ತಿ ಪತ್ರವನ್ನು ವೀಕ್ಷಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಭಿತ್ತಿ ಪತ್ರಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ 20, ಈ ಭಿತ್ತಿ ಪತ್ರ ಯಾವ ಇಲಾಖೆಗೆ ಸಂಬಂಧಿಸಿದೆ? ಉತ್ತರ: ಈ ಭಿತ್ತಿ ಪತ್ರ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಗೆ ಸಂಬಂಧಿಸಿದೆ. ಪ್ರಶ್ನೆ 21, ಒಣ ಕಸವನ್ನು ಯಾವ ಬಣ್ಣದ ಬುಟ್ಟಿಗೆ ಹಾಕಬೇಕು? ಉತ್ತರ: ಒಣ ಕಸವನ್ನು ನೀಲಿ ಬುಟ್ಟಿಗೆ ಹಾಕಬೇಕು. ಪ್ರಶ್ನೆ 22, ಹಸಿ ಕಸವನ್ನು ಯಾವ ಬಣ್ಣದ ಕಸದ ಬುಟ್ಟಿಗೆ ಹಾಕಬೇಕು? ಉತ್ತರ: ಹಸಿ ಕಸವನ್ನು ಹಸಿರು ಬುಟ್ಟಿಗೆ ಹಾಕಬೇಕು. ಪ್ರಶ್ನೆ 23, ಈ ಭಿತ್ತಿ ಪತ್ರದಲ್ಲಿರುವ ಘೋಷಣಾ ವಾಕ್ಯವನ್ನು ಬರೆ. ಉತ್ತರ: ಸ್ವಚ್ಛಮೇವ ಜಯತೆ, ನಿಮ್ಮ ಪರಿಸರ ಮತ್ತು ನಿಮ್ಮ ಶಾಲೆಯನ್ನು ಸ್ವಚ್ಛವಾಗಿ ಇಡಿ.